ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಬೀದರ್ ನಗರದಲ್ಲಿ ಇಂದು ಗುಂಪಾ ರಿಂಗ್ ರಸ್ತೆಯಿಂದ ಶಹಾಪುರ್ ಗೇಟ್ ಹೋಗುವ ದಾರಿಯ ಮಧ್ಯೆ ಖಾಜಾ ಪಾಷಾ ಅವರ diamond multi brand car mechanic ಹಾಗೂ ಎಲ್ಲ ಥರದ ವಾಟರ್ ಸರ್ವಿಸಿಂಗ್ ಸೆಂಟರನ್ನು ಉದ್ಘಾಟನೆ ಮಾಡಲಾಯಿತು. ಸಂಜು ಸಾಯಿರಾಮ್ ಫೈನಾನ್ಸ್, ಮಲ್ಲಿಕಾರ್ಜುನ್ ಗುರುಜಿ, ತುಕಾರಾಮ್ ಕಡೆಮನಿ, ಮುಜೀಬ್ ಮಿಯಾ, ಮೊಹಮ್ಮದ್ ಮೆಹತಾಬ್, ಮಾಶೂಕ್, ಸದ್ದಾಂ ಜೋಗಿ ಹಲವಾರು ತನ್ನ ಒಂದು ಸ್ನೇಹಿತನ ಡೈಮಂಡ್ ವಾಷಿಂಗ್ ಸೆಂಟರನ್ನು ಉದ್ಘಾಟನೆ ಮಾಡಿದರು. ಹಾಗೆ ಡೈಮಂಡ್ನ ವಾಷಿಂಗ್ ಸೆಂಟರ್ನ ಮಾಲೀಕರಾದ ಪಾಷಾ ಅವರು ಬೀದರ್ ನಗರದಲ್ಲಿ ಎಲ್ಲಕ್ಕಿಂತ ಒಂದು ಒಳ್ಳೆಯ ಕನಿಷ್ಠ ದರದಲ್ಲಿ ನಾವು ಒಳ್ಳೆಯದಾಗಿ ವಾಟರ್ ವಾಷಿಂಗ್ ಮಾಡಿಕೊಡ್ತೇವೆ, ಹಾಗೆ ಎಲ್ಲ ಥರದ ಮೋಟಾರ್ ಸೈಕಲ್ಗಳನ್ನು ನಾವಿಲ್ಲಿ ವಾಶ್ ಮಾಡ್ತೇವೆ ಎಂದು ಈ ಶುಭ ಸಂದರ್ಭದಲ್ಲಿ ಹೇಳಿದರು.
जरा बेटा पीछे हो जाओ ना। गाड़ी उठाएगा बच्चों को हटाना।
Hello, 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 hello.
ಖಾಜಾಬಾಯಿ ಎಂಬುವರು ನಮ್ಮದು ಆತ್ಮೀಯರು. ನಮ್ಮದೇ ಸೈಟಲ್ಲಿ ಒಂದು ವಾಷಿಂಗ್ ಸೆಂಟರ್ ಓಪನಿಂಗ್ ಮಾಡಿದ್ದಾರೆ. ವಾಷಿಂಗ್ ಸೆಂಟರ್ ಇದೆ ಡೈಮಂಡ್ ವಾಷಿಂಗ್ ಸೆಂಟರ್ ಹೈದರಾಬಾದ್ ಒಳ್ಳೆ ರೀತಿಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಬೀದರ್ ಜನತೆ ಎಲ್ಲರೂ, ಆಟೋದವರಾಗಲಿ, ಕಾರಿನವರು, ಲಾರಿಗಳು ಎಲ್ಲ ಆಲ್ ವೆಹಿಕಲ್ಸು, ಜೆ ಸಿ ಪಿಗಳು ತೊಳೆಯಂಥ ಒಂದು ದೊಡ್ಡ, ಯಾವ್ದು ಮಷಿನ್ ಇದು?
ಹೈಡ್ರೋಲಿಕ್.
ಹೈಡ್ರೋಲಿಕ್ ಮಷಿನ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಅದಕ್ಕೆ ಹೈದರಾಬಾದ್ ರೋಡಲ್ಲೇ ಇದೆ ಇದು. ಅದಕ್ಕೆ ಇಲ್ಲಿ ಎಲ್ಲ ಬೀದರ್ ಎಲ್ಲರಿಗೂ ಅನುಕೂಲ ಆಗಪ್ಲೆ ಭಾಳ ಒಳ್ಳೆ ರೀತಿಲಿ ಆಯಿತು. ಮೊದಲು ಅವ್ರದ್ದು ಬೇರೆ ಕಡೆ ಇತ್ತು ವಾಷಿಂಗ್ ಸೆಂಟರ್ ಆಲ್ರೆಡಿ. ಅದಕ್ಕೆ ಭಾಳ ದೊಡ್ಡ ಪ್ರಮಾಣದಾಗ ಆಗಲಿ ಅಂತೇಳಿ ಶುಭ ಹಾರೈಸ್ತೇನೆ.
Near smart smart market.
ಮೂವತ್ತು ಮಾರ್ಕೆಟ್ ಬಾಜು ಹತ್ತಿರ ನಮ್ಮ ಸೈಟಲ್ಲೇ ಹಾಕಿದ್ದಾರೆ, ನ್ಯಾಷನಲ್ ಮಾರ್ಕೆಟ್.
ನನ್ನ ಹೆಸರು ಖಾಜಾ ಮಿಯಾ. ನಾನು ಹೊಸ ಡೈಮಂಡ್ ಕಾರ್ ಸರ್ವಿಸ್ ಸೆಂಟರ್ ಹಾಕಿದ್ದೀನಿ with hydraulic and foam wash. ಇದು ಅಡ್ರೆಸ್ ಅಂದ್ರೆ ಗುಂಪಲ್ಲಿಂದ ಶಾಪುರ್ ಗೇಟ್ ಹೋಗೋ ರಿಂಗ್ ರೋಡಿಗೆ. ಮತ್ತು ಇಲ್ಲಿ ಇಂಟರ್ನಲ್ ಔಟರ್ನಲ್ ಎರಡೂ ಬಿ ಇವ. ಮತ್ತು ಇಲ್ಲಿ denting, painting, mechanical all work ಆಯ್ತದ. ಆಲ್ ವಾಷಿಂಗ್ ಇಲ್ಲಿ ಅವೈಲೇಬಲ್ ಅದ.
ಹಾಲ್ ಅಂದ್ರೆ ಯಾವ್ಯಾವ ಥರ ವೆಹಿಕಲ್ಸ್ ತಾವು ಇಲ್ಲಿ ವಾಟರ್ ಸರ್ವಿಸಿಂಗ್ ಮಾಡ್ತೀರಿ?
Four wheeler, three wheeler, two wheeler, six wheeler, all vehicles with J C B, all vehicles with foam wash.
ಇವತ್ತು ಅಣ್ಣವ್ರು ಬಂದು ಓಪನಿಂಗ್ ಮಾಡ್ಯಾರ.
आज हमारे सेठ आके ओपनिंग करे हैं. आज से शुरुआत हुआ है और इंशाअल्लाह कल से काम चालू हो जाएगा. ಅಲ್ಲಿಂದ ಶಾಪುರ್ ಗೇಟ್ ಹೋಗೋರ್ ನಿಯರು ನ್ಯಾಷನಲ್ ಮಾರ್ಟ್ ನಿಯರ್. ಮತ್ತು ಇಲ್ಲಿ all vehicles foam wash service ಆಯ್ತದ. ಮತ್ತು ಇಲ್ಲಿ ರೇಟು ರೀಸನೇಬಲ್ ರೇಟ್ ಇದೆ. ನೀವು ಎಲ್ಲಿ ಬೀದರ್ ಎಲ್ಲಿ ಭೀ ಮಾಡಿ ನೋಡಿ ಮತ್ತು ನಮ್ಮ ಹತ್ರ ಮಾಡಿ ನೋಡಿ, ಇಲ್ಲಿ ರೀಸನೇಬಲ್ ರೇಟ್ ಇದೆ.
ಬಂದು.
ಆನ್ ಬೀದರ್ ಪೀಪಲ್ಸ್.